ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಬರುವ ಮಾರ್ಚ್ ಏಪ್ರಿಲ್ನಲ್ಲಿ ತಮಿಳುನಾಡಿನಲ್ಲಿ ವಿಧಾನಸಭಾ ಚುನಾವಣೆ. ಆ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಅಮಿತಾಬ್ ತಿವಾರಿ ಅನ್ನುವಂಥವರ ಒಂದು ಸಮೀಕ್ಷಾ ತಂಡ ಇದೆ, ಸಂಸ್ಥೆ ವೋಟ್ ವೈಬ್ಸ್ ಅಂತೇಳಿ. ಅದು ಒಂದು ವರದಿಯನ್ನು ಇತ್ತೀಚೆಗೆ ಪ್ರಕಟಿಸಿದೆ. ಚುನಾವಣಾ ಫಲಿತಾಂಶ ಏನಿರುತ್ತೆ ಅಂತ ಮುನ್ಸೂಚನೆಯನ್ನು ಕೊಡುವಂಥ ಒಂದು ಸಮೀಕ್ಷೆ ಇದು ವೋಟ್ ವೈಬ್ಸ್ ಅಂತೇಳಿ. ಅದರ ವರದಿ ಇದೆಯಲ್ಲ, ಸಮೀಕ್ಷೆ ಇದೆಯಲ್ಲ, ಸಮೀಕ್ಷೆಯ ಒಟ್ಟು ತಾತ್ಪರ್ಯವನ್ನು ನೋಡಿದರೆ ಈ ರೀತಿಯಾದಂಥ ಫಲಿತಾಂಶವನ್ನು ತಮಿಳುನಾಡಿನಲ್ಲಿ ನಾವು ನಿರೀಕ್ಷೆ ಮಾಡಬಹುದಾ ಅಂತ ನಿಜಕ್ಕೂ ಅಚ್ಚರಿ ಉಂಟಾಗತ್ತೆ. ಮತ್ತು ಹೀಗೆಲ್ಲ ಆದರೆ ಮುಂದೆ ಹೇಗೆ ರಾಜಕಾರಣ ಅನ್ನೋ ಬಗ್ಗೆ ಒಂದು ರೀತಿ ಆತಂಕ ಮನೆ ಮಾಡುತ್ತೆ. ನೋಡಿ, ತಮಿಳುನಾಡಿನ ರಾಜಕಾರಣ ಯಾವಾಗಲೂ ದ್ರಾವಿಡರ ಮನಸ್ಥಿತಿಯ ಮೇಲೆ ನಿರ್ಮಾಣಗೊಂಡಂಥದ್ದು. ಅವರು ಚುನಾವಣೆಯನ್ನು ನಡೆಸೋದೇ ದ್ರಾವಿಡ ದ್ರಾವಿಡ ಮುನ್ನೇತ್ರ ಕಳಗಂ ಅಂತ D M K, A I A D M K ಎರಡು ಪಕ್ಷದ ಮಧ್ಯೆ ನಿರಂತರವಾದ ಹೋರಾಟ, ಒಂದು ರೀತಿಯ ಪರ್ಯಾಯ, ಒಂದು ಸಲ ನೀ ಬಾ ಒಂದು ಸಲ ನೀ ಬಾ ಅನ್ನೋ ರೀತಿಯಲ್ಲಿ ನಡೀತಾ ಇದ್ದದ್ದು. ಈಗ ಡಿ ಎಂ ಕೆಯ ಸ್ಥಿತಿ ಏನಾಗಿದೆ ಅಂದರೆ ಭಾಳ ದೊಡ್ಡ ಮಟ್ಟದ ಆಡಳಿತ ವಿರೋಧಿ ಅಲೆ ಅಲ್ಲಿ ಸೃಷ್ಟಿಯಾಗಿದೆ. ಆದರೆ ದುರಂತ ಏನಪ್ಪ ಅಂತಂದರೆ, ಎದುರಾಳಿಯಾಗಿ ಅದಕ್ಕೆ ಪುಷ್ಟಿಯನ್ನು ಕೊಟ್ಟು ತಾನು ಅಧಿಕಾರವನ್ನು ಹಿಡಿಲಿಕ್ಕೆ ಸಜ್ಜಾಗಬೇಕಾದಂಥ A I A D M K ಆ ಮಟ್ಟಿನ ತನ್ನ ಶಕ್ತಿಯನ್ನು ತೋರಿಸುವಲ್ಲಿ ವಿಫಲ ಆಗಿದೆ ತಮಿಳುನಾಡಿನಲ್ಲಿ. ಅಲ್ಲಿ ಒಂದು ಹೊಸ ಶಕ್ತಿ ಉದಯ ಆಗಿದೆ, ಅದರ ಹೆಸರು ಟಿ ವಿ ಕೆ ಅಂತೇಳಿ. ವಿಜಯ್ ಜೋಸೆಫ್ ಎನ್ನುವಂಥ ನಟ ಇತ್ತೀಚೆಗೆ ತಾನೇ ಪ್ರ ಮಾಡಿರುವಂಥ ಹೊಸ ಪಕ್ಷ. ಸದ್ಯಕ್ಕೆ ಎಲ್ಲರ ಚಿತ್ತ ಆ ಪಕ್ಷದ ಮೇಲಿದೆ. ಟಿ ವಿ ಕೆ ಯಾರ ಜೊತೆ ಸೇರ್ತಾರೋ ಆ ಪಕ್ಷ ಗೆಲುವನ್ನು ಪಡೆಯಬಹುದು ಅನ್ನುವಂಥ ನಿರೀಕ್ಷೆ ಇದೆ. ಆದರೆ ವಾಸ್ತವವಾಗಿ ಈ ವಿಜಯ್ ಇದ್ದಾರಲ್ಲ, ವಿಜಯ್ ತಾನು ಯಾರ ಜೊತೆ ಗುರುತಿಸ್ಕೋತೇನೆ ಅನ್ನುವುದನ್ನು ಇಲ್ಲಿಯವರೆಗೂ ಹೊರಹಾಕಿಲ್ಲ, ಮುಗುಮಾಗಿದ್ದಾರೆ. ಮತ್ತು ಡಿ ಎಂ ಕೆ ವಿರುದ್ಧವಾಗಿ ನಾ ಇರ್ತೀನಿ ಅಂತ ಸ್ಪಷ್ಟವಾಗಿ ಹೇಳ್ತಾರೆ. ಭಾರತೀಯ ಜನತಾ ಪಾರ್ಟಿಯ ಜೊತೆ ನಾನು ಗುರುತಿಸ್ಕೊಳ್ಳಲ್ಲ, ನಂದು ಬೇರೆಯದೇ ಆದಂಥ ಐಡೆಂಟಿಟಿ ಅಂತ ಹೇಳ್ತಾ ಇದ್ದಾರೆ. A I D M K ಜೊತೆ ಹೋಗ್ತಾರಾ ಅದನ್ನು ಇನ್ನೂ ಸ್ಪಷ್ಟಪಡಿಸಿಲ್ಲ. ಹಾಗಾದರೆ ಡಿ ಎಂ ಕೆ ಮತ್ತು A I A D M K, A I A D M K ಅಂದ ತಕ್ಷಣ ಅಲ್ಲಿ ಭಾರತೀಯ ಜನತಾ ಪಾರ್ಟಿಯ ಗಠಬಂಧನ್ ಏನಿದೆ ಅದು A I A D M K group ಆಗುತ್ತೆ, ಎನ್ ಡಿ ಎ ಗ್ರೂಪ್ ಅಂತ ಹೇಳಲಾಗ್ತದೆ. ಡಿ ಎಂ ಕೆ ಇದು ಇತರ ಪಕ್ಷಗಳ ಜೊತೆ MKStalin ಈಗ ಅಧಿಕಾರದಲ್ಲಿರುವಂಥ ಪಕ್ಷ. ಎರಡೂ ಪಕ್ಷಗಳ ಮಧ್ಯೆ ಮತ ಅಂತರ ಚುನಾವಣೆಯ ನಂತರ ಬರುವ ಫಲಿತಾಂಶದಲ್ಲಿ ಕೇವಲ ಎರಡು ಪರ್ಸೆಂಟ್ನ ಅಂತರ ಇರುವ ಸಾಧ್ಯತೆ ಇದೆ ಅಂತ ಈ ಸಮೀಕ್ಷೆ ತಿಳಿಸುತ್ತೆ. ಅಂದರೆ ಚುನಾವಣೆಯ ಫಲಿತಾಂಶ ಹೆಚ್ಚು ಕಮ್ಮಿ ಫೋಟೋ ಫಿನಿಶ್ ಆಗತ್ತೆ ಅನ್ನುವ ರೀತಿಯಲ್ಲಿ ಈ ಸಮೀಕ್ಷೆ ತನ್ನ ವರದಿಯನ್ನು ನೀಡಿದೆ. ಅಲ್ಲಿ ಎರಡು ಬಹಳ ಮಹತ್ತರವಾದಂಥ ಅಂಶಗಳನ್ನು ಅದು ಹೇಳುತ್ತೆ. ಏನಂತಂದರೆ, ಕಾಂಗ್ರೆಸ್ಸು ಈ ಬಾರಿ ಹೇಗೆ ತನ್ನನ್ನು ತಾನು ಗುರುತಿಸಿಕೊಳ್ಳುತ್ತೆ ತಮಿಳುನಾಡಿನಲ್ಲಿ.
ಕಾಂಗ್ರೆಸ್ ಹತ್ತೊಂಬತ್ತು ನೂರ ಅರವತ್ತಾರರಿಂದ ಅಲ್ಲಿ ಅಧಿಕಾರದಿಂದ ಹೊರಗಡೆ ಇದೆ. ಹತ್ತೊಂಬತ್ತು ನೂರ ಅರವತ್ತೇಳರಿಂದ ಈಚೆಗೆ ಈ ದ್ರಾವಿಡ ರಾಜಕಾರಣವೇ ನಡೀತಾ ಇದೆ. ಕಾಂಗ್ರೆಸ್ಸು MKStalin ಅವರ ಡಿ ಎಂ ಕೆ ಜೊತೆ ಇದೆ. ಆದರೆ ಸಹಪಕ್ಷವಾಗಿ, ಮಿತ್ರ ಪಕ್ಷವಾಗಿ ಅಧಿಕಾರವನ್ನು ಹಂಚಿಕೊಳ್ಳಿಕ್ಕೆ ಡಿ ಎಂ ಕೆ ಇವತ್ತಿನವರೆಗೂ ಬಿಟ್ಟಿಲ್ಲ. ಕೊಟ್ಟಷ್ಟು ಸೀಟ್ ಇಟ್ಕೊಂಡು ಕಾಂಗ್ರೆಸ್ಸು ಅಲ್ಲಿ ಚುನಾವಣೆಯನ್ನು ಸ್ಪರ್ಧಿಸಬೇಕು. ಗೆದ್ದರೆ ಅಧಿಕಾರದ ಭಾಗವಾಗಿರೋದಿಲ್ಲ. ಅಂದರೆ ಕಾಂಗ್ರೆಸ್ಸಿನ ಎಮ್ ಎಲ್ ಎಗಳನ್ನು ಯಾವುದೇ ಮಿನಿಸ್ಟ್ರಾಗಿ ಮಾಡೋದಿಲ್ಲ, ತಮ್ಮ ಮಂತ್ರಿಮಂಡಲದಲ್ಲಿ ಅವರನ್ನು ಸ್ವೀಕಾರ ಮಾಡೋದಿಲ್ಲ ಡಿ ಎಂ ಕೆ. ಆದರೂ ಕೂಡ ಕಾಂಗ್ರೆಸ್ ಅವ್ರ ಜೊತೆ ಇರುತ್ತೆ. ಈಗ ಕಾಂಗ್ರೆಸ್ ಒಂದು ಹೊಸ ತಂತ್ರವನ್ನು ಇತ್ತೀಚಿನ ದಿನಗಳಲ್ಲಿ ದಿಲ್ಲಿಯ ಚುನಾವಣೆ ಆದಮೇಲೆ, ಮಹಾರಾಷ್ಟ್ರದ ಚುನಾವಣೆ ಆದಮೇಲೆ ಒಂದು ಹೊಸ ಒಂದು ತನ್ನ ಪರೀಕ್ಷೆಯನ್ನು ಮಾಡ್ಕೋತಾ ಇದೆ, ಸತ್ವ ಪರೀಕ್ಷೆಯನ್ನು ಮಾಡ್ಕೋತಾ ಇದೆ. ಏನಪ್ಪ ಅದು ಅಂದರೆ, ಯಾವ ಪಕ್ಷದ ಜೊತೆ ನಾವು ಮೈತ್ರಿಯನ್ನು ಮಾಡಿಕೊಳ್ಳಾರ್ದೆ ಸ್ವತಂತ್ರವಾಗಿ ಸ್ಪರ್ಧಿಸೋಣ, ಗೆದ್ದರೂ ಸರಿ ಸೋತರೂ ಸರಿ. ಯಾಕಂದರೆ ಗೆದ್ದರೂ ಕೂಡ ನಾವೇನು ಅಧಿಕಾರದ ಭಾಗವಾಗಿರೋದಿಲ್ಲ, ಸೋತ್ರಂತೂ ಕಳ್ಕೊಳ್ಳೋದೇನಿಲ್ಲ. ದಿಲ್ಲಿಯಲ್ಲಿಯೂ ಇದೇ ಪ್ರಯೋಗವನ್ನು ಮಾಡಿದರೂ ವಿಫಲ ಆಗಿದೆ. ಮಹಾರಾಷ್ಟ್ರದಲ್ಲಂತೂ ಸಂಪೂರ್ಣ ಹಾಳಾಗಿ ಹೋಗಿದೆ. ಇತ್ತೀಚಿನ ನಗರಸಭಾ ಚುನಾವಣೆಯಲ್ಲಿಯೂ ಹಾಗೆ ಆಯಿತು. ಅಲ್ಲಿ ಈಗ ಬರುವಂಥ ಜಿಲ್ಲಾ ಪಂಚಾಯತ್ ಸ್ಥಳೀಯ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಪ್ರತ್ಯೇಕವಾಗಿ ಸ್ಪರ್ಧಿಸ್ತಾ ಇದೆ. ಕಾಂಗ್ರೆಸ್ ಏನನ್ನ ನಿರೀಕ್ಷೆ ಮಾಡ್ತಾ ಇದೆ ತಮಿಳುನಾಡಿನಲ್ಲಿ ಅಂದರೆ, ನಾವು ಡಿ ಎಂ ಕೆ ಭಾಗವಾಗಿರ್ತೀವಿ, ಆದರೆ ನಮ್ಮನ್ನು ಅಧಿಕಾರದಲ್ಲಿ ಜೊತೆಗೆ ಸೇರಿಸ್ಕೊಳ್ಳಿ, ಹಾಗಾದರೆ ನಾವು ನಿಮ್ಮ ಜೊತೆ ಇರ್ತೀವಿ. ಒಂದು ವೇಳೆ ನೀವು ನಮ್ಮ ಅಧಿಕಾರದಲ್ಲಿ ಭಾಗವಾಗಿ ಇಟ್ಕೊಳ್ಳೋದಿಲ್ಲ ಅಂದರೆ ನಿಮ್ಮ ಜೊತೆಯಲ್ಲದೆ ಪ್ರತ್ಯೇಕವಾಗಿ ಸ್ಪರ್ಧಿಸ್ತೀವಿ ಅಂತ ಮನೋ ಇಚ್ಛೆಯನ್ನು ಈಚೆಗೆ ಕಾಂಗ್ರೆಸ್ ತೋರಿಸ್ತಾ ಇದೆ ತಮಿಳುನಾಡಿನಲ್ಲಿ. ಯಾಕೆಂದರೆ ತಮಿಳುನಾಡಿನಲ್ಲಿ ಕಳೆದ ಐವತ್ತು ವರ್ಷಗಳಿಂದ ಅಧಿಕಾರದಲ್ಲಿಲ್ಲ ಕಾಂಗ್ರೆಸ್ಸು. ಈಗಲಾದರೂ ನಾವು ಅಸ್ತಿತ್ವವನ್ನು ರೂಪಿಸ್ಕೊಳ್ಳೋಣ ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇದೆ. ಇನ್ನು ಟಿ ವಿ ಕೆ ಮತ ಯಾರಿಗೆ ಬರುತ್ತೆ? ಅದರ ವಿಜಯ್ ಜೋಸೆಫ್ ಅನ್ನುವಂಥ ಸಿನಿಮಾ ನಟ ಇದ್ದಾರಲ್ಲ, ಈಗ ಸದ್ಯಕ್ಕೆ ಭಾಳ ದೊಡ್ಡ ಸಂಚಲನೆ ಮಾಡಿರುವಂಥ ನಟ, ಈತನ ಮತಗಳು ಎಲ್ಲಿ ಹೋಗ್ತವೆ ಅಂತ ಈ ಸಮೀಕ್ಷೆ ಹೇಳುತ್ತೆ. ಅದು ಭಾಳ ಇಂಟ್ರೆಸ್ಟಿಂಗ್ ಆಗಿದೆ. ಈ ಸಮೀಕ್ಷೆಯಲ್ಲಿ ಹೇಳಲಾಗ್ತಾ ಇದೆ, ಡಿ ಎಂ ಕೆ ಅಧಿಕಾರದಲ್ಲಿರುವಂಥ MKStalin ಪಕ್ಷ ಏನಿದೆ ಅದರ ವಿರುದ್ಧ ಆಡಳಿತ ವಿರೋಧಿ ಅಲೆ ಇದೆಯಲ್ಲ, ಜನರಿಗೆ ಡಿ ಎಂ ಕೆ ಬೇಡ ಡಿ ಎಂ ಕೆ ಬೇಡ ಅಂತ ಏನು ಜನ ಹೇಳ್ತಾರಲ್ಲ, ಆ ಮತಗಳೆಲ್ಲ ಈ ಟಿ ವಿ ಕೆ ಪಕ್ಷಕ್ಕೆ ಬರ್ತವೆ, ವಿಜಯ್ ಜೋಸೆಫ್ ಪಕ್ಷಕ್ಕೆ ಬರ್ತವೆ. ಮತ್ತೆ ಆ ಮತಗಳು ಆತನಿಗೆ ಸೇರುವಂಥ ಸಾಧ್ಯತೆ ಇದೆ. ಕ್ರಿಶ್ಚಿಯನ್ ಮತಗಳು ವಿಜಯ್ ಜೋಸೆಫ್ಗೆ ಬರ್ತವೆ, ಮುಸಲ್ಮಾನರ ಮತಗಳು ವಿಜಯ್ ಜೋಸೆಫ್ಗೆ ಬರ್ತವೆ. ಹಾಗಾದ್ರೆ ವಿಜಯ್ ಜೋಸೆಫ್ ಪಕ್ಷ ಅಧಿಕಾರವನ್ನು ಹಿಡಿದು ಆತ ಮುಖ್ಯಮಂತ್ರಿ ಆಗ್ತಾನ? ಇಲ್ಲ. ಒಂದೋ ಎರಡನೆಯ ಸ್ಥಾನದಲ್ಲಿ ಬರ್ತಾರೆ ವಿಜಯ್ ಜೋಸೆಫು. MKStalin ಡಿ ಎಂ ಕೆ ಪಕ್ಷ, A I D M K ಎರಡರಲ್ಲಿ ಒಂದು ಪಕ್ಷ ಅಧಿಕಾರವನ್ನು ಹಿಡಿಯುತ್ತೆ. ಅದರ ನಂತರದ ಸ್ಥಾನ ಈ ಟಿ ವಿ ಕೆ ಪಕ್ಷಕ್ಕೆ ಬರುತ್ತೆ.
ಒಂದು ವೇಳೆ A I A D M K ಜೊತೆ ಟಿ ವಿ ಕೆ ಸೇರಿಕೊಂಡ್ರೆ ಕಾಂಬಿನೇಷನ್ ಆಗಿ ಆವಾಗ A I D M K ಅಧಿಕಾರವನ್ನು ಹಿಡಿಯತ್ತೆ. ಇದು ಅದು ನೀಡುವಂಥ ಸದ್ಯಕ್ಕೆ ನೀಡುವಂಥ ಭವಿಷ್ಯ. ಡಿ ಎಂ ಕೆ ಭಾಳ ದೊಡ್ಡ ಮಟ್ಟದ ಶಾಕ್ನಲ್ಲಿದೆ. ಈ ಸಮೀಕ್ಷೆಯನ್ನು ನೋಡಿದ ಮೇಲೆ ಭಾಳ ದೊಡ್ಡ ಮಟ್ಟದ ಶಾಕ್ ಅನ್ನೋದು ಅನ್ಭವಿಸ್ತಾ ಇದೆ. ಹಾಗೆ ನೋಡಿದರೆ ಕಳೆದ ಬಾರಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಅದಕ್ಕೆ ದೊರೆತ ಮತಗಳ ಶೇಕಡಾವಾರು ಮತ ಅಂದರೆ ಕೇವಲ ಮೂವತ್ತೇಳು ಪರ್ಸೆಂಟ್. ಅಂದರೆ ಭಾಳ ದೊಡ್ಡ ಮಾರ್ಜಿನಿಂದ ಗೆದ್ದು ಅಧಿಕಾರವನ್ನು MKStalin ಹಿಡಿಯಲೇ ಇಲ್ಲ. ಈ ಬಾರಿ ಅದಕ್ಕೆ ಭಾಳ ದೊಡ್ಡ ಮಟ್ಟದ ಹಿನ್ನಡೆ ಆಗಲಿಕ್ಕೆ ಇರುವ ಸಾಧ್ಯತೆ ಏನಂದರೆ, ಸ್ವತಃ ಆತನ ಮಗನೇ ಉದಯನಿಧಿ ಸ್ಟಾಲಿನ್ನೇ ನಿರಂತರವಾಗಿ ಹಿಂದುತ್ವವನ್ನು ದ್ವೇಷಿಸ್ತಾ ಇರೋದು, ಜೊತೆಗೆ ತನ್ನ ಸರ್ಕಾರದಲ್ಲಿರುವಂಥ ಮಂತ್ರಿಗಳ ಭ್ರಷ್ಟಾಚಾರದ ಪ್ರಕರಣಗಳು, ಅದು ಸರ್ಕಾರಕ್ಕೆ ಭಾಳ ದೊಡ್ಡ ಮಟ್ಟದ ಹಿನ್ನಡೆಯನ್ನು ನೀಡ್ತಾ ಇದೆ. ನೋಡಿ, ತಮಿಳುನಾಡಿನ ರಾಜಕಾರಣದಲ್ಲಿ ಸಿನಿಮಾ ನಟರ ಹಾವಳಿ ನಿರಂತರವಾಗಿ ನಡ್ಕೊಂಬಂದದ್ದು. ಆದರೆ ಕೆಲವೊಂದು ಅಪವಾದಗಳಿದ್ದಾವೆ. ಕಮಲ್ ಹಾಸನ್ನು ಈ ರಾಜಕೀಯಕ್ಕೆ ಬಂದು ಫೇಲ್ ಆದರೂ ಸ್ವತಃ ತಮ್ಮ ಸ್ಥಾನವನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ. ರಜನಿಕಾಂತ್ ಅವರು ರಾಜಕೀಯಕ್ಕೆ ಬರ್ತೀನಿ ಅಂತ ಭಾಳಷ್ಟು ಸಲ ಹೇಳಿ ರಾಜಕೀಯಕ್ಕೆ ಬರಲಿಲ್ಲ. ವಿಜಯಕಾಂತು ಚುನಾವಣೆಯಲ್ಲಿ ದೊಡ್ಡ ಮಟ್ಟದ ಹೆಸರನ್ನು ಕಾಣಲಿಲ್ಲ. ಕ್ಯಾಪ್ಟನ್ ವಿಜಯ್ ಆಗಲಿಲ್ಲ. ಜಯಲಲಿತಾನನ್ನು ನೋಡಿ ಈ ರಾಜಕಾರಣದಲ್ಲಿ ಮುಂದೆಯೂ ಕೂಡ ಸಿನಿಮಾ ನಟರು ಬರ್ತಾರೆ ಅನ್ನುವಂಥ ಏನು ನಿರೀಕ್ಷೆ ಇತ್ತು, ಆ ನಿರೀಕ್ಷೆ ಇಲ್ಲಿವರೆಗೂ ಹುಸಿಯಾಗಿಲ್ಲ. ವಿಜಯ್ ಜೋಸೆಫ್ ಭಾಳ ದೊಡ್ಡ ಮಟ್ಟದ ಯುವ ಪೀಳಿಗೆಯಲ್ಲಿ, ಆಮೇಲೆ ಬಡವ ಬಲ್ಲಿದರಲ್ಲಿ ಆತನ ಬಗ್ಗೆ ಭಾಳ ದೊಡ್ಡದಾದಂಥ ಒಂದು ಏನು ಫ್ಯಾನ್ ಫಾಲೋವಿಂಗ್ ಇದೆ. ಅದು ಮತವಾಗಿ ಪರಿವರ್ತಿತ ಆಗತ್ತಾ ಅನ್ನುವುದು ಈ ಚುನಾವಣೆಯಲ್ಲಿ ತೀರ್ಮಾನ ಆಗಬೇಕಾಗಿದೆ. ಆದರೆ ವಿಜಯ್ ಜೋಸೆಫ್ ಯಾರ ಜೊತೆ ಗುರುತಿಸ್ಕೋಬೇಕು ಅನ್ನುವುದರಲ್ಲಿಯೇ ಇನ್ನೂ ಸ್ಪ ಸ್ಪಷ್ಟತೆಯನ್ನು ಹೊಂದಿಲ್ಲ. ಅದು ಈಗ ಸದ್ಯಕ್ಕೆ ಚುನಾವಣಾ ರಾಜಕಾರಣದಲ್ಲಿ ಭಾಳ ದೊಡ್ಡ ಮಟ್ಟದ ಏನು ಯಕ್ಷ ಪ್ರಶ್ನೆಯಾಗಿ ಉಳಿದಿರೋದು. ಇನ್ನು Bharatiya Janata Party A I A D M K ಜೊತೆ ಸೇರಿಕೊಂಡಿದೆ. EdappadiPalaniSwamy ಅದರ ನಾಯಕ. EdappadiPalaniSwamy ಕಳೆದ ಐದು ವರ್ಷಗಳಲ್ಲಿ ವಿರೋಧ ಪಕ್ಷದ ನಾಯಕನಾಗಿ ಆತ ಯಾವುದೇ ರೀತಿಯಾದಂಥ ಹೋರಾಟಗಳನ್ನೇ ಮಾಡಲಿಲ್ಲ. ದ್ರಾವಿಡ ಪಕ್ಷ ಅನ್ನೋದನ್ನು ಬಿಟ್ಟರೆ A I A D M K, Jayalalithaa ಪಕ್ಷ ಪರ್ಯಾಯ ಪಕ್ಷ ಅನ್ನುವುದನ್ನು ಬಿಟ್ಟರೆ ಗ್ರೌಂಡಿನಲ್ಲಿ ಕೆಲಸವನ್ನೇ ಮಾಡಲಿಲ್ಲ EdappadiPalaniSwamy. ಆ ಕೆಲಸವನ್ನು ಮಾಡಿದ್ದು KAnnamalai. ಕೆ ಅಣ್ಣಾಮಲೈ ನಿರಂತರವಾಗಿ ವಿರೋಧ ಪಕ್ಷವಾಗಿ ಕೆಲಸ ಮಾಡಿದರು, ಜನರ ಸಾಕ್ಷಿ ಪ್ರಜ್ಞೆಯಾಗಿ ಕೆಲಸ ಮಾಡಿದರು. ಡಿ ಎಂ ಕೆಗೆ ಭಾಳ ದೊಡ್ಡ ಮಟ್ಟದ ಹಿನ್ನಡೆಯನ್ನು ಕೊಡಬಲ್ಲಂಥ ಏಕೈಕ ಶಕ್ತಿ ಇದ್ದದ್ದು ಕೆ ಅಣ್ಣಾಮಲೈಗೆ. ಅದು ಭಾರತೀಯ ಜನತಾ ಪಾರ್ಟಿ ದೊಡ್ಡ ಮಟ್ಟದಲ್ಲಿ ಎದುರಿಗೆ ಬಂದು ನಿಲ್ಲತ್ತೆ ಅನ್ನುವಂಥ ಭಯದಲ್ಲಿ MKStalin ಅವರಿದ್ದರು. ಆದರೆ ಇತ್ತೀಚೆಗೆ ನಡೆದ ಬೆಳವಣಿಗೆಯಲ್ಲಿ ಸಕ್ರಿಯ ಚುನಾವಣಾ ರಾಜಕಾರಣದಿಂದ ಹಿಮ್ಮುಖವಾಗಿ ತಮ್ಮ ಧ್ವನಿಯನ್ನು ಹೇಳಿದ್ದಾರೆ ಸ್ವತಃ ಅಣ್ಣಾಮಲೈಯವರು. ನನಗೀಗ ಟೈಮ್ ಇಲ್ಲ, ನಾನು ಚುನಾವಣಾ ರಾಜಕಾರಣದಲ್ಲಿ ಹೆಚ್ಚಿನ ಸಮಯವನ್ನು ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ನನ್ನ ತಂದೆ ಹುಷಾರಿಲ್ಲ ಅನ್ನುವಂಥ ಸಬೂಬುಗಳನ್ನು ಹೇಳ್ತಾ ಇದ್ದಾರೆ. ತಕ್ಷಣದಲ್ಲಿ ಏನಾದರೂ ಅಮಿತ್ ಶಾ ಅವರು ಇದರಲ್ಲಿ ಮಧ್ಯಪ್ರವೇಶ ಮಾಡಿ ಮತ್ತೆ ಅಣ್ಣಾಮಲೈ ಕೈಗೆ ನಾಯಕತ್ವವನ್ನು ಕೊಟ್ಟು ಹೋರಾಟಕ್ಕೆ ಇಳಿದದ್ದೇ ಆದರೆ Bharatiya Janata Party A I D M K ಬಣ ಏನಿದೆ ಅದು ಈ ಬಾರಿಯ ತಮಿಳುನಾಡಿನಲ್ಲಿ ಅಧಿಕಾರವನ್ನು ಹಿಡಿಯುವ ಸಾಧ್ಯತೆ ಇದೆ. ಏನಾಗುತ್ತೆ ಕಾದು ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮಸ್ಕಾರ.